ಇಂದು kalburgi ಯಲ್ಲಿ ಜಿಲ್ಲಾ ಆಡಳಿತ ಮತ್ತು ಕೊರಮ ಸಮಾಜ kalburgi ವತಿಯಿಂದ ಶ್ರೀ ಶಿವಶರಣ ಕಾಯಕಯೋಗಿ ನುಲಿಯ ಚಂದಯ್ಯರವರ ಒಂಬೈನೂರ ಹದಿನೆಂಟನೇ ಜಯಂತಿ ಆಚರಣೆಯನ್ನು ಸುವರ್ಣ ಸಭಾಭವನ ಜಿಲ್ಲಾ kannada ಸಾಹಿತ್ಯ ಪರಿಷತ್ತಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ರಾಮತೀರ್ಥ ಅಂತ ಬರ್ತದೆ ಶಿವನಿಗೆಯಿಂದ ನಾಲ್ಕು ಕಿಲೋಮೀಟರ್ ಪಕ್ಕದಲ್ಲಿ. ಆ ತಾನು ವಶದಂತ ಕಣ್ಣೆಯನ್ನ ಅದ ಮಾಡೋದಕ್ಕ ಸರ್ ಮಳಿ ಬರ್ಲಂತಾನೆ ಪುಣ್ಯ ಪುರುಷರ ಜೀವನ ಚರಿತ್ರೆಯನ್ನ ಪುರಾಣದಾಗ ಹೇಳ್ತಾರ. ಮತ್ ನುಲಿಯ ಚಂದಯ್ಯನ ಪುರಾಣ, ನುಲಿಯ ಚಂದಯ್ಯನ ಜೀವನ ಚರಿತ್ರೆ ಹೇಳ್ತೀವಿ ಅಂದ್ರೆ ಮಳಿ ಬರ್ಲಾರ್ದ ಏನ್ ಬರ್ತದ್ರಿ ಅಂತ ಕೇಳಿದೆ ನಾನು ಅವ್ರಿಗೆ. ಆದ್ರ ಉತ್ಸವ ಅಂತ ಆಚರಣೆ ಮಾಡುವಾಗ ಮೇಘರಾಜ ಚಂದಯ್ಯನಿಗೆ ಒಂದೆರಡು ಹನಿ ಸುರಿಸಿ ತನ್ನ ಕೃಪೆಯನ್ನ ತೋರೋದಕ್ಕಾಗಿ ಬಂದು ಮರೆಯಾಗ್ತಾನೆ. ಅದಾಯ್ತು ಅನ್ನೋದ್ರೊಳಗಾಗಿ ಈಗ ಒಂಥರ ದಗಿ ಶುರುವಾಗ್ಯದ. ಈ ದಗಿ ಶುರುವಾದದಕ್ಕೆ ಹೊರಗಡೆ ಟೆಂಟ್ ಹಾಕಿ ಕಾರ್ಯಕ್ರಮ ಮಾಡಿರ್ಬೇಕು ಮಾಡಿರ್ಬೇಕು ಅಂತ ಅನ್ಸ್ಕೋತೀನಿ. ಆದ್ರೆ ಈ ದಗಿ ಒಂದು ಗಿಡದ ನೆರಳಿಗೆ ಹೋಗಿ ನಿಂತ್ರ ನೀಗುತ್ತದ, ಇಲ್ಲ ತಿರುಗುವ ಪ್ಯಾನಿನ ಗಾಳಿಗೆ ಹೋಗಿ ನಿಂತ್ರ ನೀಗುತ್ತದ. ಆದ್ರೆ ಒಳಗೊಂದು ದಗಿ ಶುರುವಾಗ್ಯದ. ಮಂಗಳ ಲೋಕಕ್ಕೆ ಆರಿ ಹೋದಂತ ಮನುಷ್ಯ ಅಂಗಳ ಲೋಕದೊಳಗೆ ಬದುಕೋದನ್ನ ಬಹಳ ಬೇಗ ಮರೆತು ಬಿಟ್ಟಿದ್ದಾನೆ. ಇವತ್ತಿನ ಸಭ್ಯತೆ, ಸಂಸ್ಕೃತಿ, ಆಚರಣೆ, ವಿಚಾರ, ಪ್ರಚಾರ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡುವ ಪರಿಕರಗಳಾಗಿದಾವೆ. ಆದರೆ ಶುದ್ಧ ಅಂತರಂಗದಿಂದ, ಸದ್ಭಾವದಿಂದ ಇಹಪರ ಬದುಕಿಗೆ ಅತ್ಯಂತ ದೇವರಾಗಿರ್ತಕ್ಕಂಥ, ನಾವು ಎಷ್ಟು ಸೂದಿನ ಅಂತ ಕೇಳಿದ್ರೆ, ನಿನ್ನೆ ಮನೆ ತುಂಬ ಲಕ್ಷ್ಮೀ ಪೂಜೆ, ನಾಡಿದ್ದು ನಡುವಿನ ಸೋಮವಾರ, ಇವೆರಡರ ನಡುವೆ ನುಲಿಯ ಚಂದಯ್ಯ. ಅಂದ್ರ ಏನಾದ್ರೂ ಶುಭ ಆಗ್ಬೇಕಂದ್ರೆ ಅಲ್ಲಿ ನುಲಿಯ ಚಂದಯ್ಯ ನಡ್ಬರ್ಕಿರ್ತಾನ. ಯಾಕಿರ್ತಾನ ಅಂತ ಕೇಳಿದ್ರೆ, ಒಂದು ಘಟನೆ ಹೇಳ್ಬೇಕಂತಂದ್ರ, ಕಾಯಕ ಯೋಗಿಯಾಗಿ, ಜಂಗಮ ದಾಸೋಹಿಯಾಗಿ, ಒಂದ್ ರೀತಿಯಲ್ಲಿ ಶಿವಶರಣರಿಗೆ ಮಾದರಿಯಾಗಿ ಶರಣ ನುಲಿಯ ಚಂದಯ್ಯನ ಜೀವನನೇ ಬೇರೆ. ಗುರುಲಿಂಗ ಜಂಗಮ ತಾತ್ವಿಕ ಸಿದ್ಧಾಂತದ ಮೇಲೆ ಸಾತ್ವಿಕ ಬದುಕನ್ನ ಸವಿದಿರ್ತಕ್ಕಂಥ ಕಾಯಕನಿಷ್ಠ ಕಾಯಕ ಯೋಗಿ ದಾಸೋಹ ಮೂರ್ತಿ ಜಂಗಮ ಸೇವೆಯಿಂದಲೇ ಜಗತ್ತಿಗೆ ಗುರುತಿಸಿಕೊಂಡಿರ್ತಕ್ಕಂಥ ಶ್ರೇಷ್ಠ ಶರಣ ನುಲಿಯ ಚಂದಯ್ಯ. ನಾವು ನೀವುಗಳೆಲ್ಲರೂ ದೇವರ ಗುಡಿಗೆ ಹೋಗ್ತೀವಿ, ದೇವರನ್ನ ಸುತ್ತುವರಿತೀವಿ, ದೇವರಿಗಾಗಿ ಹಂಬಲಿಸ್ತೀವಿ. ವಿಶೇಷ ಅಂತ ಕೇಳಿದ್ರೆ, ದೇವರೇ ಶರಣ ನುಲಿಯ ಚಂದನನ್ನ ಹುಡುಕಿಕೊಂಡು ಬಂದಬೇಕಾದ್ರೆ ನುಲಿಯ ಚಂದಯ್ಯ ಎಷ್ಟು ದೊಡ್ಡ ಬದುಕನ್ನ ಬಾಳಿರ್ಬೇಕು.
ಅಂತ ನುಲಿಯ ಚಂದಯ್ಯನ ಕುರಿತಾಗಿ ನಿಮ್ಮ ಅಪ್ಪಣೆ ಕೊಟ್ರ ಅವ್ರು ಒಂದು ಗಂಟೆ ಹೇಳ್ಯಾರ, ನಾವೊಂದು ಇಪ್ಪತ್ತು ನಿಮಿಷ ಮಾತಾಡ್ಲಿಕ್ಕೆ ಬಯಸಿದ್ದೇನೆ. ಯಾಕಂತ ಕೇಳಿದ್ರೆ ಇವತ್ತ ನಮ್ಗೆ ಎಲ್ಲದಕ್ಕೂ ಸಮಯ ಅದ, ಆದ್ರೆ ಒಳ್ಳೇದನ್ನ ಕೇಳಕ್ಕ ಒಳ್ಳೇದನ್ನ ಮಾಡೋದಕ್ಕೆ ಮಾತ್ರ ಸಮಯ ಬಹಳ ಕಡಿಮೆ ಅದ. ಸೊನ್ನಲಿಗೆ ಸಿದ್ದರಾಮೇಶ್ವರರು ಹೇಳುವಂತ ಒಂದು ಮಾತು ಹೇಳಿ ನಾನು ಮುಂದುವರಿಸ್ತೇನೆ. ಯಾಕೆ ಶರಣರನ್ನ ನೆನಿಬೇಕು ಅಂತ, ಯಾಕೆ ವಚನವನ್ನ ಪಚನ ಮಾಡಿಕೊಳ್ಳಬೇಕು ಅಂತ. ಯಾಕಂತ ಕೇಳಿದ್ರೆ ಎಮ್ಮ ವಚನದ ಒಂದು ಪಾರಾಯಣಕ್ಕೆ ವ್ಯಾಸನ ಒಂದು ಪುರಾಣ ಸಮಬಾರದಯ್ಯ. ನಾನು ಹೇಳೋ ಮಾತಲ್ಲಿದೆ, ಸೊನ್ನಲಿಗೆ ಸಿದ್ದರಾಮ ಕಾಯಕವಾಗಿ ಹೇಳುವಂತ ಮಾತು. ವಚನಕಾರರ ಮತ್ತು ವಚನದ ಶ್ರೇಷ್ಠತೆ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನ ಪುರಾಣ ಸಮಬಾರದಯ್ಯ, ಎಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರಯಾಗ ಸಮಭಾರದಯ್ಯ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ್ಮಿ ಜಪ ಸಮಬಾರದಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಅವ್ರು ಹೇಳಿದಿರ್ಬೇಕಾದ್ರೆ, ಇವತ್ತ ನುಲಿಯ ಚಂದಯ್ಯನ ಒಂದೆರಡು ವಚನಗಳನ್ನ ಪಚನ ಮಾಡಿಕೊಂಡು ಪ್ರಚಾರ ಮಾಡಿ ವಿಚಾರವಂತರಾಗಿ ಮನೆಗೆ ಹೋದ್ರೆ.